ತಿರ್ಗಾಡ್ತಾ ಇರ್ತಾರೆ, ಹಂಗೆ ತಿರ್ಗಾಡ್ತಾ ಇರ್ತಾರೆ. ಅದು ಏನು ಅವ್ರಿಗೆ ಅನಿಸೋದೇ ಇಲ್ಲ. ಎಷ್ಟು ಗಂಟೆ ತಿರ್ಗಾಡ್ತಾರೋ, ಎಷ್ಟು ಗಂಟೆ ಮಾತಾಡ್ತಾರೋ, ಎಷ್ಟು ಗಂಟೆ ಮಲಗ್ತಾರೋ, ಎಷ್ಟು ಗಂಟೆ ಹರಟೆ ಹೊಡಿತಾರೋ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಆಗ ಹೇಳ್ತಾರೆ, ಅಯ್ಯೋ ಟೈಮ್ ಹೋಗಿದೆ ನಿಮ್ಗೆ ಗೊತ್ತಾಗಿಲ್ವಲ್ಲ ಅಂತ ಹೇಳ್ತಾರೆ. ಅಲ್ಲೆಲೂಯ. ಟೈಮ್ ಹೇಗೆ ಹೋಗಿತ್ತು ಅಂತ ಗೊತ್ತಾಗಿಲ್ಲ. ಸರಿಯಾಗಿ ಗಡಿಯ ನೋಡಿದ್ರೆ ತಾನೇ ಟೈಮ್ ಹೆಂಗೆ ಹೆಂಗೆ ಹೋಗುತ್ತೆ ಅಂತ ಗೊತ್ತಾಗೋದು. ಬರೀ ಮೊಬೈಲಲ್ಲಿ ತಿರ್ಕೊಂಡು ಹಿಂಗೆ ಮಾಡ್ಕೊಂಡಿದ್ರೆ ಹೆಂಗ್ ನಮ್ಗೆ ಗೊತ್ತಾಗತ್ತೆ? ಅಲ್ಲೇಲೂಯ. ಕೆಲವರಿಗೆ ಪ್ರಾರ್ಥನೆ ಮಾಡೋಕೆ ಟೈಮ್ ಸಿಗ್ಲಿಲ್ಲ ಬ್ರದರ್, ಅಯ್ಯೋ ಟೈಮ್ ಸಿಗ್ಲಿಲ್ಲ ಅಂದ್ ಅಲ್ಲಿತ್ತು ಕೆಲಸ ಇತ್ತು, ಅಯ್ಯೋ ಆರಾಧನೆ ಬರ್ಬೇಕಂತ ಅಂತಿದೆ, ಅದರಲ್ಲಿ ಯಾರೋ ಒಬ್ರು ಬಂದು ನನ್ನನ್ನು ಕೆಲಸ ಕರ್ಕೊಂಡು ಹೊಂಟೋಗ್ಬಿಟ್ರು. ಹಂಗೆ ಹೇಳ್ತೀವಿ ನಾವು. ಅಲ್ಲೆಲ್ಲಿಯ ಬರ್ಬೇಕೇನೋ ಅಂತ ಮನಸ್ಸಿದೆ, ಆದ್ರೆ ನಮ್ಗೆ ಏನಂತ ಹೇಳುತ್ತೆ, ಆ ನಮ್ಗೆ ಏನಂತ ಆಗತ್ತೆ, ಕೆಲಸದ ನಿಮಿತ್ತ ಅಲ್ಲಿ ಇತ್ತು, ಇದು ನೆಪ, ಇದು ನೆಪಗಳು. ಏನೇ ಹೇಳಿ, ಇದು ನೆಪ. ಅಲ್ಲಿ ಮೂವತ್ತೆಂಟು ವರ್ಷದಿಂದ ಒಂದು ರೋಗಿಯಲ್ಲಿ ಕುತ್ಕೊಂಡಿದ್ದಾನೆ. ಎಷ್ಟು ವರ್ಷದಿಂದ? ಮೂವತ್ತೆಂಟು ವರ್ಷದಿಂದ. ಯೇಸು ಸ್ವಾಮಿ ಬರ್ತಾನೆ, ಇವನು ಹಿಂಗೆ ಹೇಳಿದ್ರೆ ಮೂವತ್ತೆಂಟು ವರ್ಷ ಅಲ್ಲ ನೂರ ಎಂಟು ವರ್ಷ ಹಿಂಗೆ ಕುತ್ಕೊಂತಾನೆ ಅಂತ ಹೇಳಿ ಯೇಸು ಸ್ವಾಮಿ ಆ ದಾರಿ ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ಹೋಗ್ಬೇಕಾದ್ರೆ ನಿನಗೆ ಶುದ್ಧ ಆಗೋಕ್ ಮನಸ್ಸಿದೆಯಾ ಅಂತ ಹೇಳಿದ್ರು. ನಿನ್ ಮನಸ್ಸಿದೆಯಾ ಶುದ್ಧ ಆಗೋಕೆ? ಅಯ್ಯೋ ಸ್ವಾಮಿ ಹೌದು ನನಗೆ ಮನಸ್ಸಿದೆ ಸ್ವಾಮಿ, ಹೇಗಾದ್ರೂ ಎತ್ತು ಆ ಬಾವಿಯಲ್ಲಿ ಹಾಕಿ ಶುದ್ಧ ಮಾಡ್ಬಿಡು ಸ್ವಾಮಿ ಅಂತ ಹೇಳೋದ್ ಬದಲು, ಸ್ವಾಮಿ ಶುದ್ಧ ಆಗೋಕೆ ಏನೋ ಮನಸ್ಸಿದೆ, ಆದ್ರೆ ನಾನು ಹೋಗೋದಕ್ಕಿಂತ ಮುಂಚೆ ಬೇರೆ ಯಾರೋ ಬಂದು ಅಲ್ಲಿ ಮುಳುಗಿ ಹೋಗಿ ಸ್ವಸ್ಥ ಹಾಕೊಂಡು ಹೋಗ್ಬಿಡ್ತಾನೆ. ಇದು ನೆಪ, ಇದು. ಅಲ್ಲೆಲೂಯ. ನೆಪ. ಸ್ವಾಮಿ ನಾನು ಹೋಗೋದಕ್ಕಿಂತ ಮುಂಚೆ ಯಾರೋ ನನ್ನ ಮುಂದೆ ಓಡಿ ಓಡಿ ಬಂದು ಅಲ್ಲಿ ಬಿದ್ದುಬಿಡ್ತಾನೆ, ಸ್ವಸ್ಥ ಆಗಿ ಹೋಗ್ತಾನೆ. ಅಲ್ಲೆಲೂಯ. ಅರ್ಥ ಆಗ್ತಿದ್ಯಾ? ನೆಪ ಹೇಳಬಾರ್ದು ದೇವರ ಸಮ್ಮುಖದಲ್ಲಿ, ಎಲ್ಲ ಗೊತ್ತು ದೇವರಿಗೆ. ಜಸ್ಟ್ ಮಿಸ್, ಟೈಮ್ ಆಯಿತು, ಟೈಮ್ ನೋಡ್ತಾ ಇದ್ದೆ, ಆರು ಗಂಟೆ ಆಯಿತು, ಏನೋ ಪ್ರಾರ್ಥನೆ ಹೋಗ್ಬೇಕಾಗ್ತದೆ, ಅಲ್ಲಿಂದ ಯಾವುದೋ ಒಂದು ಫೋನ್ ಬಂದ್ಬಿಡ್ತು ನಾಗವಲ್ಲಿ. ಅದೆಲ್ಲ ನಾಗವಲ್ಲಿ ಸಮಸ್ಯೆಗಳದು. ಅಲ್ಲೆಲೂಯ. ಸಮಸ್ಯೆಗಳು, ಪ್ರಾರ್ಥನೆ ಮಾಡಬಾರ್ದು, ಆರಾಧನೆಗೆ ಬರಬಾರ್ದು, ವಾಕ್ಯ ಕೇಳಬಾರ್ದು, ಇದು ಸೈತಾನನ ಒಂದು ಕುತಂತ್ರ ತಂತ್ರ. ಅದಕ್ಕೆ ಬೈಬಲಲ್ಲಿ ಪೌಲನು ಶ್ರೇಷ್ಠವಾಗಿ ಬರೆದಿದ್ದಾನೆ, ನೀವು ಸೈತಾನನ ತಂತ್ರಗಳನ್ನು ಅರಿಯದವರಲ್ಲ. ಏನ್ ಹೇಳ್ತದೆ? ಸೈತಾನನ ತಂತ್ರಗಳನ್ನು ಅರಿಯದವರಲ್ಲ. ನಿಮ್ಗೆ ಅರಿ ನಿಮ್ಗೆ ಅರಿವು ಗೊತ್ತಿಲ್ಲ, ಸೈತಾನ ಹೆಂಗ್ ಬರ್ತಾನೆ, ಏನ್ ಮಾಡ್ತಾನೆ ಗೊತ್ತಾಗಲ್ಲ. ಸೊ ಆದ್ರಿಂದ ಎಚ್ಚರವಾಗಿರಿ. ಅಲ್ಲೆಲೂಯ. ಎಚ್ಚರವಾಗಿರ್ಬೇಕು. ಹೆಂಗ್ ಎಚ್ಚರವಾಗಿರ್ಬೇಕು? ಹಾ ಅಂತಲ್ಲ, ಎಚ್ಚರವಾಗಿರು. ಈಗ ಕಳ್ಳನ್ ಬರ್ತಾ ಇದ್ದಾನೆ ಮನೆಗೆ, ಕಳ್ಳನ್ ಬರ್ತಾ ಇದ್ದಾನೆ ಅಂತ ಹೇಳಿದ್ರೆ ಏನ್ ಮಾಡ್ತೀವಿ? ಯಾರೋ ಒಬ್ರು ಬಂದ್ರು, ಬೈ ಊರಲ್ಲಿ ಬೈಕ್ಗಳು ಕಳ್ತನ ಆಗ್ತಾ ಇದೆ ಎಂಬುದಾಗಿ ಕೇಳ್ಪಟ್ರು. ಅಯ್ಯೋ ದೇವ್ರೆ, ಸಿ ಸಿ ಕ್ಯಾಮ್ರಾ ಹಾಕ್ಸೋಕು ದುಡ್ಡಿಲ್ಲದ್ರು ಪರವಾಗಿಲ್ಲ, ಆನ್ಲೈನ್ ತರಿಸಿದ್ದಾರೆ. ಆನ್ಲೈನ್ ಅಲ್ಲಿ ಆನ್ಲೈನ್ ತರಿಸಿ ಅದು ಸೆಟ್ ಮಾಡ್ತಾ ಇದ್ದಾರೆ. ಈಗ ಬೇರೆಯವ್ರು ಕರ್ಕೊಂಡ್ ಬಂದು ಸಿ ಸಿ ಕ್ಯಾಮ್ರಾ ಹಾಕಿದ್ರೆ ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ಹೋಗತ್ತೆ. ಅದರಿಂದ ನನ್ನ ಬೈಕ್ ಕಳ್ತನ ಆಗ್ಬಿಡುತ್ತಲ್ಲ, ಅದರಿಂದ ಅದು ನೋಡ್ದೆ ಕಣ್ಗಾವಲಿಗೆ ಒಂದು ಸಿ ಸಿ ಕ್ಯಾಮ್ರಾ ಆನ್ಲೈನ್ ನೋಡು ನೋಡ್ಬಿಟ್ಟು ಸಿ ಸಿ ಕ್ಯಾಮ್ರಾ ತಂದು ಇಟ್ಟಿರ್ತಾರೆ.
ಹಲ್ಲೆಲೂಯಾ. ನೋಡಿ, ಕಳ್ತನ ಕಳ್ಳನು ಬರ್ತಾನೆ, ಬೈಕ್ ಕದ್ಕೊಂಡು ಹೋಗ್ತಾನೆ, ಅದೆಲ್ಲ ನಮಗೆ ಎಚ್ಚರ ಇದೆ. ಆದ್ರೆ ಕಳ್ಳನು ಬರ್ತಾನೆ, ನನ್ನ ಆತ್ಮಿಕ ಜೀವಿತ ಕದೀತಾನೆ, ಪ್ರಾರ್ಥನೆ ಕದೀತಾನೆ, ಅಭಿಷೇಕ ಕಳೀತಾನೆ, ಆ ನನ್ನ ಪರಿಶುದ್ಧತೆಯನ್ನು ಕಳೀತಾನೆ. ಅದೆಲ್ಲ ನಮಗೆ ಏನಾಗಲ್ಲ, ಅರ್ಥನೇ ಆಗಲ್ಲ. ಹಲ್ಲೆಲೂಯಾ. ಅದಕ್ಕೆ ಬೈಬಲ್ ಇನ್ನೊಂದು ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ನಿದ್ದೆ ಮಾಡುವ ಸಮಯದಲ್ಲಿ ಕಳ್ಳನು ಬಂದು ಹಣಜಿಯನ್ನು ಬಿತ್ತು ಹೋದನು. ಹಣಜಿ, ಸೈತಾನನು ಬಂದು ಈ ನಿದ್ರೆಯಿಂದ ಎಚ್ಚರ ಆಗದ ಹೋಗಿದ್ರೆ ಹೋದ್ರೆ ಕಳ್ಳನು ಬಂದು ಏನ್ ಮಾಡ್ತಾನೆ? ಹಣಜಿ ಬಿತ್ತು ಹೋಗ್ತಾನೆ. ಆಗ ದೇವ್ರು ಬಂದಂತ, ಹೆಂಗಪ್ಪ ಒಳ್ಳೆ ನಾವು ಬೆಳೆಗಳನ್ನು ಹಾಕಿದ್ವಲ್ಲ, ಈಗ ಹಣಜಿ ಎಲ್ಲಿಂದ ಹುಟ್ಟಿ ಬಂತು? ಆಗ ಹೇಳ್ತಾ ಇದ್ದಾರೆ, ಇದು ಆ ವೈರಿಯ ಕೆಲಸವೇ. ಯಾರ ಕೆಲಸ? ಆ ವೈರಿಯ. ವೈರಿ ಅಂದ್ರೆ ಯಾರು? ಸೈತಾನ. ನಮಗೆ ಒಬ್ಬನೇ ಒಬ್ಬ ವೈರಿ ಈ ಲೋಕದಲ್ಲಿ, ಆ ವೈರಿ ಸೈತಾನನೇ. ನಮಗೆ ಮನುಷ್ಯರು ವೈರಿಗಳಲ್ಲ. ಇವತ್ತು ಮನುಷ್ಯರೇ ವೈರಿಗಳು ನೋಡ್ತೇವೆ. ಐದ ಕಣ್ಣು ಗೈರ ಕಣ್ಣಿಂದ ನೋಡ್ತಾ ಇರ್ತೀವಿ ಮನುಷ್ಯರಿಗೆ. ಹಾ, ಅವ್ರ ಮುಖ ನೋಡಕ್ಕಾಗಲ್ಲ, ಹ್ಮ್ ಅಂತ ತಿರುಗಿಸ್ಬಿಡ್ತೇವೆ. ಇವ್ರ ಮುಖ ನೋಡಕ ಹ್ಮ್ ಅಂತ ತಿರುಗಿಸ್ಬಿಡ್ತೇವೆ. ಪ್ರೈಸ್ ಗಾಡ್ ನಮ್ಗೆ ಇಷ್ಟ ಆದ್ರೇನೆ ಪ್ರೈಸ್ ಗಾಡ್ ಹೇಳ್ತೇವೆ. ಅವ್ರು ಪ್ರೈಸ್ ಗಾಡ್ ಅಂತ ಹೇಳಿದ್ರೆ ಹಿಂಗೆ ಕ್ರಾಸ್ ಮಾಡ್ಕೊಂಡು ಹಿಂಗೆ ಹಂಗೆ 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 ಆ ಹೊಂಟೋಗ್ಬಿಡ್ತೇವೆ. ಹಲ್ಲೆಲೂಯಾ. ಇದು ನಾವು ಬಂದು ಇಲ್ಲಿ ಮಾರ್ಪಡದ ಪ್ರೇಮ ನಿನದೇ, ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್, ಹಲ್ಲೆಲೂಯಾ. ಅರ್ಥ ಆಗ್ತಿದ್ಯಾ? ನಿನ್ನಂತೆ ನಿನ್ನ ನೆರೆಯವರನ್ನು ಪ್ರೀತಿಸು. ಯಾರೊಬ್ಬ ನೆರೆಯವರು? ಪಕ್ಕದಲ್ಲಿ ಕೂತ್ಕೊಂಡಿರುವವನೇ ಮೊದಲು ಅವನನ್ನು ಪ್ರೀತಿಸು. ಕಣ್ಣಿಗೆ ಕಾಣುವಂತ ಸಹೋದರಿಯನ್ನು ಸಹೋದರನು ಪ್ರೀತಿಸಿದ ಹೊರದಿದ್ರೆ ಹೋದರೆ ಕಾಣದೇ ಇರುವಂತ ಪರಲೋಕದಲ್ಲಿರುವಂತ ದೇವರನ್ನು ಹೇಗಪ್ಪ ಪ್ರೀತಿಸ್ತೀಯಾ? ಇದೇ ತಾನೇ ಬೈಬಲಲ್ಲಿ ಹೇಳೋದು. ಆಮೇನ್, ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರವಾಗಿ. ಯಾರನ್ನು ಪ್ರೀತಿಸ್ತೇವೆ? ಪ್ರೀತಿ ಅಂತ ಹೇಳಿದ್ರೆ, ಒಬ್ಬ ಒಂದು ಚಿಕ್ಕಮಟ್ಟಿಯಲ್ಲಿ ಒಂದು ಹುಡುಗಿ ಇದ್ಲು. ಅವಳು ಒಬ್ಬ ಒಂದು ಹುಡುಗಿಗೆ ಒಂದು ಹುಡುಗನಿಗೆ ಲವ್ ಮಾಡ್ತಾ ಇದ್ದಾಳೆ. ಮಾಡ ಮಾಡ್ತಾ ಇದ್ದ, ಏನು ಡೀಪ್ ಲವ್, ಅಯ್ಯೋ ನೀನಿದ್ರೆ ನಾನಿಲ್ಲ, ಆ ನೀನ್ ಇಲ್ಲದೆ ಹೋದ್ರೆ ನಾನು ಬದುಕೋಕೆ ಆಗೋದೇ, ಅಷ್ಟು ಲವ್, ಏನು ಪ್ಯಾರ್ ಮೊಹಬ್ಬತ್ ಇಷ್ಕ್ ಎಲ್ಲ ಮಾಡ್ತಾ ಇದ್ದಾರೆ. ಆದ್ರೆ ಬೈಬಲಲ್ಲಿ ಒಂದು ಬೈಬಲ್ ಓದ್ತಾ ಇದ್ದಾರೆ, ಲವ್ ಮಾಡೋದು ತಪ್ಪು ಹಂಗ್ ಮಾಡ್ತಾ ಇದ್ದಾರೆ, ಪ್ರಸಂಗ ಮಾಡ್ತಾ ಇದ್ದಾರೆ ಕೆಲವರು. ಅವ್ರು ಬಂದು ಹೇಳ್ತಾ ಇದ್ದಾರೆ, ಎಲ್ಲಪ್ಪ ಏನ್ ಹೇಳ್ತಿದ್ದೀಯ ನೀನು, ಬೈಬಲ್ ವಿರುದ್ಧವಾಗಿ ಹೇಳ್ತಿದೀಯಾ? ಆ ಬೈಬಲ್ ಹೇಳ್ತಿದ್ದೆ ಪ್ರೀತಿಸು ಎಂಬುದಾಗಿ, ನಿನ್ನಂತೆ ನೆರೆಯವರನ್ನು ಪ್ರೀತಿಸು, ಅದಕ್ಕೆ ನಾನು ಲವ್ ಮಾಡ್ತಾ ಇದ್ದೀನಿ. ಹಲ್ಲೆಲೂಯಾ. ಪ್ರೀತಿ ಎಂಬುದಾಗಿ ಪ್ರೀತಿ, ನಿನ್ನಂತೆ ನೆರೆಯವರನ್ನು ಪ್ರೀತಿಸಿ ಎಂಬುದಾಗಿ ಹೇಳಿಲ್ವಾ? ಶತ್ರುಗಳನ್ನು ಪ್ರೀತಿ ಮಾಡ್ತೇನೆ ಅಂತ ಹೇಳಿದ್ದಾರೆ. ಈಗ ನಾನು ಲವ್ ಮಾಡೋದ್ರಲ್ಲಿ ಏನ್ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ ದೇವರೇ, ಹಲ್ಲೆಲೂಯಾ. ನೋಡಿ ಎಂತೆಂಥ ಪ್ರೀತಿ ಇದೆಲ್ಲ ಡೂಪ್ಲಿಕೇಟ್ ಪ್ರೀತಿ. ಕರ್ತನ ಪ್ರೀತಿ ಒರಿಜಿನಲ್ ಪ್ರೀತಿ, ಪ್ರಾಣ ಕೊಟ್ಟು ರಕ್ಷಿಸಿದ ಪ್ರೀತಿ, ರಕ್ತದಿಂದ ಸ್ವಾರಕ್ಕೆ ಸಂಪಾದಿಸಿಕೊಂಡ ಪ್ರೀತಿ, ತಾಯಿ ಗರ್ಭದಲ್ಲಿ ಇರುವಾಗಲೇ ಹೆಸರಿಡಿದು ಕರೆದ ಪ್ರೀತಿ. ಹೆಸರಿಡಿದು ನನ್ನನ್ನು ಆರಾಧಿಸುವವರು ಇಂಥವರೇ ಆಗಿರಬೇಕು, ಇಂಥವರೇ ಆಗಿರಬೇಕು.
ಆಮೇಲೆ ಹೀಗೆ ಹೀಗೆ ಇರಬೇಕು ನನ್ನ ಮಕ್ಕಳು, ನನ್ನ ಆರಾಧಿಸುವ ಮಕ್ಕಳು ಇದೇ ತರ ಇರಬೇಕು ಎಂಬುದಾಗಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಆದ್ದರಿಂದ ಒಬ್ಬ ಒಬ್ಬ ಸೇವಕರು ಹೀಗೆ ಹೇಳ್ತಾ ಇದ್ರು, ಪ್ರಾರ್ಥನೆ ಮಾಡುವವನ ಜೀವಿತದಲ್ಲಿ ಪಾಪ ಇರೋದಿಲ್ಲ, ಪಾಪ ಮಾಡುವವನ ಜೀವಿತದಲ್ಲಿ ಪ್ರಾರ್ಥನೆ ಇರಲ್ಲ. ಸತ್ಯ ಅಲ್ವಾ? ಹಲ್ಲೆಲೂಯಾ. ಪ್ರಾರ್ಥನೆ ಮಾಡುವವರ ಲೈಫಲ್ಲಿ ಪಾಪ ಇರೋದಿಲ್ಲ, ಪಾಪ ಮಾಡುವವರ ಜೀವಿತದಲ್ಲಿ ಪ್ರಾರ್ಥನೆ ಇರಲ್ಲ. ಒಬ್ಬ ಮನುಷ್ಯ ಪಾಪ ಮಾಡಿದ್ರೆ ಪ್ರಾರ್ಥನೆ ಮಾಡೋಕೆ ಹೇಗೆ ಮನಸ್ಸು ಬರುತ್ತೆ? ಆ ಮನಸ್ಸಾಕ್ಷಿ ಅವನಿಗೆ ಚುಚ್ತಾ ಇರುತ್ತೆ, ಪಾಪ ಮಾಡಿದ್ಯಾ, ತಪ್ಪು ಮಾಡಿದ್ಯಾ, ಹಿಂಗ್ ಮಾಡಿದ್ಯಾ, ಹಂಗ್ ಮಾಡಿದ್ಯಾ, ಆ ಬೀದಿಲಿ ಹಂಗ್ ಮಾಡಿದ್ಯಾ, ಈ ರೂಮಲ್ಲಿ ಹೆಂಗ್ ನೋಡಿದ್ಯಾ. ಹಂಗಾದ್ರೆ ಪ್ರಾರ್ಥನೆ ಮಾಡಕ್ ಬರಲ್ಲ. ಪ್ರಾರ್ಥನೆ ಮಾಡುವ ಮನುಷ್ಯನು ಅವನ ಜೀವಿತದಲ್ಲಿ ಪ್ರಾರ್ಥನೆ ಮಾಡ್ತಾನೆ ಇರ್ತಾನೆ, ದೇವರೇ ನಾನು ನಿನ್ನ ಸಮ್ಮುಖದಲ್ಲಿ ಬರಬೇಕು, ನಿನ್ನಿಂದ ಐಕ್ಯತೆಯಾಗಿರ್ಬೇಕು, ಅನ್ಯತೆಯಲ್ಲಿ ಇರಬೇಕು, ವಾಕ್ಯದಲ್ಲಿ ಬೆಳೆ, ಪ್ರಾರ್ಥನೆ ಮಾಡ್ತಾನೆ ಇರ್ತಾನೆ. ಅಲ್ಲೆಲೂಯ. ಯಾರೆಲ್ಲ ಪ್ರಾರ್ಥನೆ ಮಾಡ್ತಾ ಇಲ್ವೋ ಏನಾದ್ರೂ ಒಂದು ಬಲಹೀನತೆ ಇದೆ ಅಂತ ಅರ್ಥ. ಅಲ್ಲೆಲೂಯ, ಹಲ್ಲೆಲೂಯ. ಅವ ಸೇವಕರು ಹೇಳ್ತಾ ಇದ್ರು, ಪ್ರಾರ್ಥನೆ ಮಾಡದ ಹೋದ್ರೇನೆ ದೊಡ್ಡ ಪಾಪ. ಇನ್ನೊಂದು ಪಾಪ ಯಾವ್ದು ಗೊತ್ತಾ? ಬೈಬಲ್ ಓದದೆ ಹೋದರೆ ಪಾಪ. ಇದೆಲ್ಲ ಪಾಪನೇ ಇಲ್ಲ ಅಂತ ತಿಳ್ಕೊಂಡಿದ್ದೀವಿ. ಕೆಲವರಿಗೆ ಕತೆ ನಮ್ಗೆ ಓದಕ್ ಬರಲ್ವಾ, ಏನ್ ಮಾಡೋದು? ವಾಕ್ಯ ಕೇಳು, ಆಡಿಯೋ ಬೈಬಲ್ ಇದೆ, ಅದೇನ್ ಕಷ್ಟ? ಅಲ್ಲೆಲೂಯ. ಸೀರಿಯಲ್ ನೋಡೋದು ಟೈಮ್ ಇದೆ, ಫಿಲಂ ನೋಡೋದು ಟೈಮ್ ಇದೆ, ಎಷ್ಟು ನೋಡೋದು, ರಾಧಿಕಾ ಪಂಡಿತ್ ನೋಡೋದು, ಅದು ನೋಡೋದು, ಹಾಳು ಮುಳು ಕಸ ಕಡ್ಡಿ ನೋಡೋಕ್ ಟೈಮ್ ಇದೆ. ಆ ನಮ್ ನಿಜವಾದ ಹೀರೋ ನೋಡೋಕ್ ಟೈಮ್ ಇಲ್ಲ, ಆತನ ವಾಕ್ಯ ಕೇಳೋಕ್ ಟೈಮ್ ಇಲ್ಲ. ಭಯಪಡಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರೆಂಬುದಾಗಿ ಹೇಳೋನಿಗೆ ನಾವು ಏನ್ ಮಾಡ್ತೀವಿ? ಭಯಪಡೋದಿಲ್ಲ, ಆತನ ಪ್ರೀತಿಸೋದಿಲ್ಲ. ಪ್ರಾಣವು ಸ್ನೇಹಿತರಿಗೆ ಕೊಡುವ ಪ್ರೀತಿಗಿಂತಲೂ ದೊಡ್ಡದು ಪ್ರೀತಿ. ಆಮೇನ್, ಹಲ್ಲೆಲೂಯಾ. ನಮಗಾಗಿ ಆತನ ಸ್ನೇಹಿತ, ನಮ್ಮ ಸ್ನೇಹಿತ ನಮಗಾಗಿ ಪ್ರಾಣ ಕೊಟ್ಟಿದ್ದಾರೆ. ಆಮೇಲೆ ನಾವು ಪ್ರೀತಿಯಲ್ಲಿ ನಡೆದುಕೊಳ್ಳಿರಿ, ಪ್ರೀತಿಯಲ್ಲಿ ನಡೆದುಕೊಳ್ಳಿರಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಹಲ್ಲೆಲೂಯಾ. ಏನು ಇದು ವಾಕ್ಯ ಧ್ಯಾನ ಮಾಡ್ತಾ ಇಲ್ಲ, ದೇವರ ಆತ್ಮನ ಏನ್ ಹೇಳ್ತಾ ಇದ್ದಾನೆ ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ನಾವು ಎಷ್ಟು ಎಷ್ಟು ಒಂದು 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 ಕಾರ್ಯಗಳಲ್ಲಿ ಸರಿಯಾಗೋದು ತುಂಬಾ ಇದೆ. ಸಾಯಂಕಾಲ ಬಂದು ಪ್ರಾರ್ಥನೆ ಮಾಡಿದ್ರೆ ಪರ್ಫೆಕ್ಟ್ ಆಗಿದ್ದೀನಿ ಅಂತ ಅರ್ಥ ಅಲ್ಲ. ಮುಂಜಾನೆ ವೇಳೆ ಪ್ರಾರ್ಥನೆ ಮಾಡಿ ಏನೋ ಲೀಡಿಂಗ್ ಮಾಡ್ತೀನಿ ಅಂದ್ರೆ ಅದು ಪರಿಶುದ್ಧತೆ, ನಾನು ಎಷ್ಟೋ ಪರಿಶುದ್ಧತೆ ಹೊಂದಿದ್ದೀನಿ ಎಂಬುದಾಗಿ ಅರ್ಥ ಅಲ್ಲ. ಸಾಯಂಕಾಲ ಬಂದು ಆರಾಧನೆ ಮಾಡ್ತೀನಿ, ವಾಕ್ಯವನ್ನು ಹೇಳ್ತೀನಿ, ಪರಿಶುದ್ಧಿ ಆಗ ಹ್ಮ್ ವೈಯಕ್ತಿಕವಾದ ಜೀವಿತ ಲೈಫ್ ಹೇಗಿದೆ, ವೈಯಕ್ತಿಕವಾಗಿ ಹೇಗೆ ಇದೆಯಾ ನೀನು? ಆಮೇನ್, ಹಲ್ಲೆಲೂಯಾ. ಯೋಸೇಫನು ತನ್ನ ಪರಿಶುದ್ಧತೆಯನ್ನು ಕಳೆದುಕೊಳ್ಳದೆ ವೈಯಕ್ತಿಕವಾಗಿ ಅನ್ಯ ದೇಶದಲ್ಲಿ ಮಾರಲ್ಪಟ್ಟರು ಕೂಡ ಆತನ ಪರಿಶುದ್ಧತೆಯನ್ನು ಕಳೆದುಕೊಂಡಿಲ್ಲ. ದಾವಿ ದಾನಿಯಲ್ಗೂ ಶದ್ರಕ್ ಮೇಷಕ್ ಅಬೇದ್ನೆಗೋ ಕಸಿ ಮಾಡಿಬಿಟ್ರು. ಲೈಫ್ ಇವರ ಜೀವನ ನಡೆಸಬಾರ್ದು ಎಂಬುದಾಗಿ, ಇವರ ಕುಟುಂಬದಲ್ಲಿ ಬಿದ್ದೋದ್ರೆ ಈ ಸೇವೆ ನಮ್ಮ ಅಧೀನದಲ್ಲಿ ಇರೋದಿಲ್ಲ ಎಂಬುದಾಗಿ ಹೇಳಿ ಅವರನ್ನು ಏನ್ ಮಾಡ್ಬಿಟ್ರು?
ಹಲ್ಲೆಲೂಯಾ. ಆದ್ರೂ ದೇವರಿಗಾಗಿ ವೈರಾಗ್ಯದಲ್ಲಿ ಇಟ್ಕೊಂಡಿದ್ದು. ನಮ್ಮ ದೇವರ ವಿರುದ್ಧವಾಗಿ ಹೇಗೆ ಪಾಪ ಮಾಡಬೇಕು ಎಂಬುದಾಗಿ ನಾವು ಹೆಂಗೆ ಹೇಳ್ತೀವಿ ಇವತ್ತು? ನಾವು ಹೇಳ್ತೀವ, ನನ್ನ ದೇವರ ವಿರುದ್ಧವಾಗಿ ನಾನು ಪಾಪ ಹೇಗೆ ಮಾಡಲಿ, ದೇವರೇ ನಿನ್ನ ವಿರುದ್ಧವಾಗಿ ಈ ಕಾರ್ಯ ಹೇಗೆ ನೋಡ್ಲಿ, ಹೇಗೆ ಮಾಡ್ಲಿ ಎಂಬುದಾಗಿ ನಾವು ಹೇಳ್ತಾ ಇದ್ದೀವ? ದೇವರೇ, ಈ ಎಷ್ಟು ಚೆನ್ನಾಗಿದೆ ಈ ಕಾರ್ಯ ನನಗೆ, ಅದರಲ್ಲಿ ಒಳಗೆ ಸೇರಿಸ್ತಾ ಇದೆಯಲ್ಲಪ್ಪ, ಆಹಾ ನಿನಗೆ ಮಹಿಮೆ. ಕೆಲವರಿಗೆ ತಪ್ಪು ಮಾಡಿದ್ರು ದೇವರಿಗೆ ಸ್ತೋತ್ರ ಹೇಳ್ತಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಪ್ರೀತಿಯ ದೇವಜನ, ಇವತ್ತು ನಾವು ಅರ್ಥ ಮಾಡಿಕೊಂಡು ನಮ್ಮ ಲೈಫ್ ಸ್ಕ್ಯಾನ್ ಮಾಡಿ ನೋಡೋಣ. ನಮಗೆ ಸ್ಕ್ಯಾನ್ ಮಾಡೋದು ಒಂದೇ ಸತ್ಯವೇದ. ಸ್ಕ್ಯಾನ್ ಮಾಡುತ್ತೆ ನನ್ನ ಜೀವಿತ, ನಿನ್ನ ಜೀವಿತ ಹೇಗಿದೆ ಎಂಬುದಾಗಿ ಸ್ಕ್ಯಾನ್ ಮಾಡುತ್ತೆ. ಇದು ಸ್ಕ್ಯಾನ್ ಮಾಡುತ್ತೆ. ನಾನು ಬೆಳಗ್ಗೆ ಮೂವತ್ತಾರನೇ ಕೀರ್ತನೆ ಓದ್ತಾ ಇದ್ದೆ. ದುಷ್ಟನ ಮನಸ್ಸಿನೊಳಗಡೆ ಪಾಪವು ಏನ್ ಮಾಡ್ತಾ ಇದೆ? ನುಡಿತಲೇ ಇರ್ತದೆ, ನುಡಿತಲೇ ಇರುತ್ತದೆ. ಅದು ದುಷ್ಟನ ಮನಸ್ಸಿನಲ್ಲಿ, ಆ ದೇವರನ್ನು ಅರಿಯದ ಮನಸ್ಸಿನಲ್ಲಿ ಪಾಪ ನುಡಿತಾ ಇರುತ್ತೆ. ಹಾಗಾದ್ರೆ ದೇವರನ್ನು ಅರಿತುಕೊಂಡಿರುವಂತ ಮನುಷ್ಯರುಗಳಲ್ಲಿ, ದೇವಜನರಲ್ಲಿ, ಕ್ರೈಸ್ತರಲ್ಲಿ ಏನ್ ನುಡಿತಾ ಇದೆ ಸರ್? ಪರಿಶುದ್ಧತೆ, ಪವಿತ್ರಾತ್ಮನ ಫಲಗಳು, ಪವಿತ್ರಾತ್ಮನ ವರಗಳು, ಪ್ರಾರ್ಥನೆ ಜೀವಿತ, ಪರಿಶುದ್ಧತೆ, ಇದೆಲ್ಲ ನಿನಗೆ ಲೀಡ್ ಮಾಡ್ತಾ ಇದೆಯಾ? ಇದು ಇಂಪಾರ್ಟೆಂಟ್. ಹಲ್ಲೆಲೂಯಾ. ದೇವರನ್ನು ಇಲ್ಲ, ದೇವರನ್ನು ಅರಿತ ಅರಿಯದವರ ಜೀವಿತದಲ್ಲಿ ಪಾಪಗಳು, ಅನ್ಯಾಯಗಳು, ಮೋಸಗಳು ಎಲ್ಲ ನಡೀತಾ ಇರುತ್ತೆ. ಆದ್ರೆ ಅದರಿಂದ ತಪ್ಪಿಸಿ ನೀತಿವಂತನು, ನಿರ್ದೋಷಿನು, ನನ್ನ ಮಗನು, ನನ್ನ ಮಗಳು, ನನ್ನ ಪ್ರಜೆ ಎಂಬುದಾಗಿ ಆರಿಸಿಕೊಂಡನಲ್ಲ, ನೀತಿವಂತನಾಗಿ ಹೆಸರುಕೊಂಡಲ್ಲ, ಆ ದೇವರಿಗೆ ಮಕ್ಕಳಾಗಿರುವಂತ ನಮ್ಮ ಮನಸ್ಸಲ್ಲಿ ಏನೆಲ್ಲ ನುಡಿತಾ ಇದೆ, ಹೇಗೆಲ್ಲ ನಡೀತಾ ಇದ್ದೀವಿ, ಯಾವ ರೀತಿ ಜೀವಿಸ್ತಾ ಇದ್ದೀವಿ, ಪರೀಕ್ಷೆ ಮಾಡ್ಕೋಬೇಕು ನಾವು. ಆಶೀರ್ವಾದದ ಮಾತುಗಳು ಬಂದ್ರೆ ಚಪ್ಪಾಳೆ ತಟ್ಟೋದು, ಆಮೇಲೆ ಅಲ್ಲೇ ಕೂದೋದು, ಊಡೋದು, ಕುತ್ಕೊಳ್ಳೋದು. ಏನಾದ್ರೂ ಎಚ್ಚರಿಕೆ ಮಾತಾಡಿದ್ರೆ ಇವನು ಸರಿ ಇಲ್ಲ, ಹಂಗೆ ಹಿಂಗೆ ಕೊರತೆ ಹೇಳೋದು ಹಿಂದೆ. ಅವ್ನು ಮಾತಾಡಬಾರ್ದಾಗಿತ್ತು ಹಂಗೆ, ಹಂಗೆ ಎಷ್ಟು ಅಧಿಕಾರ ಅವನಿಗೆ, ಹಂಗೆ ಅಧಿಕಾರ ಎಲ್ಲಿಂದ ಕೊಟ್ಟು? ದೇವರಿಂದ ಕೊಟ್ಟಿದ್ದಾರೆ ದೇವರು. ಮಾತಾಡೋಕ್ಕೆ ಅಧಿಕಾರ ಇಲ್ಲ. ಬೈಬಲ್ ಹೇಳುತ್ತೆ, ಎಚ್ಚರಿಸು, ಖಂಡಿಸು, ಗದರಿಸು. ಈ ಮೂರು ಸಭೆಯಲ್ಲಿ ಇಲ್ಲದೆ ಹೋದ್ರೆ ಸಭೆ ಬಿದ್ದು ಹೋಗುತ್ತೆ. Hallelujah, hallelujah. So ಆಶೀರ್ವಾದ ನಮ್ಮ ಕೈಯಲ್ಲಿದೆ, ಶಾಪನು ನಮ್ಮ ಕೈಯಲ್ಲಿದೆ. ಸೊ ಇದು ಅರ್ಥ ಅರ್ಥ ಮಾಡ್ಕೊಳ್ಳೋಣ ನಾವು ಪ್ರೀತಿಯ ದೇವಜನರೇ. ಇವತ್ತು ಅರ್ಥ ಮಾಡ್ಕೊಳ್ಳೋಣ, ಕಣ್ಣುಗಳು ಮುಚ್ಚೋಣ. ದೇವರೇ, ನಾನು ಹೇಗಿದ್ದೀನಿ, ನಾನು ಪರಿಶೋಧಿಸು. ದಾವೀದ ಹೇಳ್ತಾ ಇದ್ದೇನೆ, ಸ್ವಾಮಿ ನನ್ನ ಹೃದಯವನ್ನು ಪರಿಶೋಧಿಸು, ಏನಾದರೂ ನಾನು ಕೆಟ್ಟದ ಮಾರ್ಗದಲ್ಲಿ ಇದ್ರೆ ನನ್ನ ನಡತೆಗಳನ್ನು ನಿನ್ನ ಕಡೆಗೆ ತಿರುಗಿಸು ಎಂಬುದಾಗಿ ದೈ ದಾವೀದನು ಹೇಳ್ತಾ ಇದ್ದಾನೆ. ಕಣ್ಣು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ದಾವೀದನು ಶ್ರೇಷ್ಠವಾಗಿ ಹೇಳ್ತಾ ಇದ್ದಾನೆ, ಸ್ವಾಮಿ ನಿನ್ನ ವಿರುದ್ಧವಾದ ಪಾಪಗಳು ನನ್ನಲ್ಲಿ ಇರುವುದಾದ್ರೆ ಕೆಟ್ಟತನದಲ್ಲಿ ನಾನು ಇರುವುದಾದರೆ ದೇವರೇ, ನನ್ನ ನಡತೆಯನ್ನು ಬದಲಾಯಿಸಿ ನಿನ್ನ ನಡತೆಯಲ್ಲಿ ನಾನು ನಡೆಸು, ನಿನ್ನ ಮಾರ್ಗದಲ್ಲಿ ನಡೆಸು ಎಂಬುದಾಗಿ ಆತನು ಹೇಳ್ತಾ ಇದ್ದಾನೆ. ಪ್ರಿಯರೇ, ಆ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಇವತ್ತಿದೆಯಾ? ಪರೀಕ್ಷಿಸಿ ಮಾಡ್ಕೊಳ್ಳೋಣ, ಪರೀಕ್ಷೆ ಮಾಡ್ಕೊಳ್ಳೋಣ. ದೇವರೇ, ವಾಕ್ಯ ಕೇಳಿದ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ಅಲ್ಪಯೋಗಿ ನಾನು, ಮಣ್ಣು ಧೂಳಪ್ಪ, ನಾನು ಯಾವುದಕ್ಕೂ ಬಾರದವನು. ಮಹಿಮೆ ನಿಮ್ಮೊಬ್ಬನಿಗೆ. ಕೇಳಿದ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ನಮ್ಮ ಜೀವಿತವನ್ನು ನಡತೆಯನ್ನು ಸರಿಪಡಿಸಿಕೊಳ್ಳು, ನಿನಗೆ ಮೆಚ್ಚುಗೆಯಾಗಿ ಬದುಕುವಂತೆ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್.